ನಾವು ಹುಬ್ಬಳ್ಳಿಯಲ್ಲಿ ಪ್ರತಿ ವರ್ಷ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನವೆಂಬರ್ ಒಂದನೇ ತಾರೀಕಿಗೆ ಹುಬ್ಬಳ್ಳಿಯಲ್ಲಿ ಮುಂಜಾನೆ ಹತ್ತು ಮೂವತ್ತಕ್ಕೆ ಸಭಾಭವನದಲ್ಲಿ, ಮೂರು ಸಾವಿರ ಮಠದ ಸಭಾಭವನದಲ್ಲಿ ವಿವಿಧ ರಂಗಗಳಲ್ಲಿ ಗಣನೀಯ ಸೇವೆ ಸಲ್ಲಿಸ್ತಕ್ಕಂಥ ಸಮಾಜ ಸೇವಾ ಕ್ಷೇತ್ರ ಇರ್ಬೋದು, ರಾಜಕೀಯ ಕ್ಷೇತ್ರ ಇರ್ಬೋದು, ಶಿಕ್ಷಣ ರಂಗ ಶಿಕ್ಷಣ ರಂಗದಲ್ಲಿ ಇರ್ಬೋದು, ವೈದ್ಯಕೀಯ ರಂಗ, ಅನೇಕ ರಂಗದಲ್ಲಿ ಏನು ಸೇವೆ ಸಲ್ಲಿಸಿರ್ತಾರೆ ಅವ್ರನ್ನೆಲ್ಲ ಗುರುತಿಸಿ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡ್ತಿರ್ತೀವಿ. ಈ ಟೈಪ್ ಕಾರ್ಯಕ್ರಮ ನಾವು ಅತಿ ಆ, ವಿಜೃಂಭಣೆಯಿಂದ ಮಾಡ್ತೀವಿ.
ಅಂದ್ರೆ ಇದು ಯಾವ ಸಂಘ ಸಂಸ್ಥೆಯಿಂದ ಮಾಡ್ತೀರಾ ನೀವು?
ವಿಶ್ವ ಕನ್ನಡ ಬಳಗ ಹುಬ್ಬಳ್ಳಿ ಅಂತ ತಿಳ್ಕೊಂಡು.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಈಗ ನಾವೀಗ ಇಪ್ಪತ್ನಾಲ್ಕನೇ ವರ್ಷ ಆಯ್ತು, ಮುಂದಿನ ವರ್ಷ.
ಪ್ರಶಸ್ತಿಯನ್ನ ಮಹಿಳೆ, ಮಕ್ಕಳು ಹಾಗೂ ಪುರುಷರು ಕೊಡ್ತಾ ಇದ್ದಾರೆ ಯಾವ
ಯಾವುದೇ ಏಜ್ ಆಗಲಿ, ಅವ್ರು ಒಂದು ಏನಾದ್ರು ಒಳ್ಳೆ ಸಾಧನೆ ಮಾಡ್ತಿರ್ಬೇಕು ಅವ್ರ ಕ್ಷೇತ್ರದಲ್ಲಿ.
ಸಾಧನೆ ಅಂದ್ರೆ ಯಾವ?
ಅಂದ್ರೆ ಒಬ್ಬ ಮಕ್ಕಳಿಗೆ ಅವರು ಒಳ್ಳೆ ರ್ಯಾಂಕ್ ಬಂದಿರ್ತಾರೆ, ಒಳ್ಳೆ ಪರ್ಸೆಂಟೇಜ್ ಮಾರ್ಕ್ಸ್ ಬಂದಿರ್ತಾರೆ, ಅವ್ರಿಗೆ ಹೆಚ್ಚಾಗಿ ಕೊಡ್ತೀವಿ ನಾವು.
ಹ್ಮ್.
ಅಥವಾ ಅವ್ರ ಕ್ರೀಡೆಯಲ್ಲಾಗ್ಲಿ, ಚೆಸ್ ಆಗ್ಲಿ, ಈ ಥರದೊಳಗೆ ಒಳ್ಳೆ ನೀವೆಲ್ಲ ಅಪ್ಲೈ ಮಾಡಿ ಇಪ್ಪತ್ತೊಂಬತ್ತು ಮೂವತ್ತರೊಳಗಾಗಿ ನಾವು ನಿಮ್ಗೆ ಆಯ್ಕೆ ಆದ್ರೆ ಪತ್ರವನ್ನು ಕಳಿಸ್ಕೊಡ್ತೀವಿ.
ಈ ಕೆಳಗಿನ ನಂಬರ್ಗೆ ನೀವು ವಾಟ್ಸಪ್ ಮುಖಾಂತರ ಕಳಿಸ್ಬೋದಲ್ಲ ಅವರು?
ಹಾ, ಕೆಳಗಡೆ ಕೊಟ್ಟಿರುವಂತ ದೂರವಾಣಿ ಸಂಖ್ಯೆಗೆ ನೀವು ವಾಟ್ಸಪ್ ಮಾಡ್ಬೋದು, ಇಲ್ಲ ಸಂಪರ್ಕ ಮಾಡಿ ಏನಾದರೂ ಸೂಚನೆಯನ್ನು ತಗೋ.
ಗೆಸ್ಟ್ ಆಗಿ ಈ ಸಲ ಯಾರು ಬರ್ಬೋದು ಸರ್ ಈ ಸಲ?
ಶಾಸಕರನ್ನ ಮಹೇಶ್ ತೆಂಗಿನಕಾಯಿ ಅವ್ರನ್ನ ಕರಿಬೇಕಂತ ಮಾಡೀವಿ.
ಹಾ.
ಜೋಶಿ ರೋಡಾಗಿದ್ದ ಜೋಶಿ ಕರಿಬೇಕಂತ ಮಾಡೀವಿ.
ಹಾ.
ಜಗದೀಶ್ ಶೆಟ್ಟರ್ ಇದ್ರೆ ಜಗದೀಶ್ ಶೆಟ್ಟರ್ ಕರಿಬೇಕಂತ ಮಾಡೀವಿ.
ಹಾ.
ಆ ಸಂದರ್ಭದೊಳಗೆ ನಾಳೆ ನಾವು ಹೋಗಿ ಅವರಿಗೆಲ್ಲ ಆಮಂತ್ರಣ ಕೊಡಕ್ಕೆ ಪ್ರಯತ್ನ ಮಾಡ್ತೀವಿ.